Hi guys, welcome to our channel Ashu Admires. ಇದು ಬಂದುಬಿಟ್ಟು ಗಣೇಶ ಹಬ್ಬದ ವೀಡಿಯೋ, ಬಟ್ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ನಾನು ಊರಲ್ಲಿದ್ದೆ, ಅಲ್ಲಿ ನೆಟ್ವರ್ಕ್ ತುಂಬ ಕಡಿಮೆ ಸಿಗೋದು. ಹಾಗಾಗಿ ಬೆಂಗಳೂರಿಗೆ ಬಂದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಾವಿವತ್ತು ಹೋಗ್ತಾ ಇರೋದು ನಮ್ಮ ತಂಗಿಗೆ ಬಾಗಿನ ಕೊಟ್ಟು ಕರ್ಕೊಂಡು ಬರೋದಕ್ಕೆ ಅಂತ. ಯಾಕೆ ಅಂದರೆ ಗಣೇಶ ಹಬ್ಬದ ದಿನ ಅಂದರೆ ಗೌರಿ ಬರೋ ದಿನ ಮದುವೆ ಆಗಿರೋ ಹೆಣ್ಮಕ್ಳನ್ನು ತವ್ರ ಮನೆಗೆ ಕರ್ಕೊಂಡು ಬರ್ತಾರೆ. ಹಾಗಾಗಿ ನಾವು ನಮ್ಮ ತಂಗಿಗೆ ಬಾಗಿನ ಕೊಟ್ಟು ಅವಳನ್ನ ಕರ್ಕೊಬರೋದಕ್ಕೆ ಅಂತ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಫೈನಲಿ ದಾವಣಗೆರೆಗೆ ರೀಚ್ ಆದ್ವಿ. ಹಾಗೆ ನಮ್ಮ ಸಿಸ್ಟರ್ ಹಸ್ಬೆಂಡು ನಮ್ಮನ್ನೆಲ್ಲ welcome ಮಾಡಿದರು. ಹಾಗೆ ಎಲ್ಲರೂ ಕಾರಿಂದ ಇಳೀತಾ ಇದ್ರು. ನೋಡಿ, ನಮ್ಮ ಸಿಸ್ಟರ್ ಅಲ್ಲೇ ನೋಡ್ತಾ ನಿಂತಿದ್ಲು. ಹಾಗೆ ನಾವು ಅಲ್ಲಿಂದ ತಂದಿರೋಂಥ ಎಲ್ಲ ಐಟಮ್ಸನ್ನು ಸಹ ಕಾರಿಂದ ಇಳಿಸ್ತಾ ಇದ್ರು. ಇವರು ನಮ್ಮ ಚಿಕ್ಕಪ್ಪ. ಹಾಗೆ ಎಲ್ಲರೂ ಬಂದು ಕೂತ್ಕೊಂಡಿದ್ವಿ. ಹಾಗೆ ನನಗೆ ಈ ಫೋಟೋ ತುಂಬಾ ಇಷ್ಟ ಆಯಿತು. ಯಾಕೆ ಅಂದರೆ ತ್ರೀ ಕಪಲ್ ಒನ್ ಫ್ರೇಮ್ ಅನ್ನೋ ಥರ ಅವ್ರ ಫ್ಯಾಮಿಲಿ ಫೋಟೋ ಇತ್ತು. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಇದು ಮದುವೆದು ಫೋಟೋ ಆಲ್ ಗಿಫ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ತುಂಬ. ಆಗ ಅದಾದಮೇಲೆ ನಮಗೆ ಟಿಫನ್ ಕೊಟ್ಟರು, ಚಿತ್ರಾನ್ನ ಹಾಗೆ ಒಬ್ಬಟ್ಟನ್ನು ಕೊಟ್ಟರು, ನಾವು ತಿಂದ್ವಿ, ತುಂಬ ಚೆನ್ನಾಗಿತ್ತು ಟಿಫನ್ನು. ಹಾಗೆ ನಾವು ಟಿಫನ್ನ ಮುಗಿಸ್ಕೊಂಡ್ವಿ. ಅದಾದಮೇಲೆ ಕರ್ಗೇಡ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು. ಹಾಗೆ ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಕರ್ಗೆಡ್ಬು ಮಾಡ್ತಾಯಿದ್ರು. ನೋಡಿ, ಈ ಸುಂದ್ರಿ ಎಲೆ ಉದ್ಕೊಡ್ತಾ ಇದ್ಲು. ಹಾಗೆ ನಾವು ಇದೇ ಗ್ಯಾಪಲ್ಲಿ ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ ಆಚೆ ಹೊರಟ್ವಿ. ಎಲ್ಲಿಗೆ ಅಂದರೆ ಜುಡಿಯೋಗೆ ಹೋಗಿದ್ವಿ. ಯಾಕೆಂದರೆ ಒಬ್ಬರು ಅಂಕಲು ಅವರು ಮೊಮ್ಮಗಳಿಗೆ ಬಟ್ಟೆ ತೊಗೋಬೇಕು ಅಂತ ಹೇಳಿದರು. ಹಾಗಾಗಿ ಅವ್ರ ಜೊತೆ ನಾವು ಹೋದ್ವಿ. ನೋಡಿ, ಅವರೆಲ್ಲ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಅವ್ರ ಮಕ್ಕಳಿಗೂ ಶರ್ಟ್ ನೋಡ್ತಾ ಇದ್ರು, ತುಂಬ ಚೆನ್ನಾಗಿದ್ವು ಅಂತ. ಇವರೆಲ್ಲ ವಿಡಿಯೋ ಕಾಲ್ ಮಾಡಿ ಅವರಿಗೆಲ್ಲ ತೋರಿಸ್ತಾ ಇದ್ರು. ಅಷ್ಟೊತ್ತಿಗೆ ಪೂಜೆಗೂ ಟೈಮ್ ಆಗಿತ್ತು. ನಾವು ಅಲ್ಲಿಂದ ರಿಟರ್ನ್ ಆದ್ವಿ, ಪೂಜೆಗೆ ಅಟೆಂಡ್ ಆದ್ವಿ. ನೋಡಿ, ಪೂಜೆಗೆಲ್ಲ ಹೇಗೆ ರೆಡಿ ಮಾಡಿಟ್ಕೊಂಡಿದ್ದಾರೆ. ಮೊದಲು ಗಂಗೆ ಪೂಜೆನ ಮಾಡ್ಕೊಂಡು ಮಾಡ್ತಾರೆ.
ನೋಡಿ ಯಾವ ಥರ ಮಾಡ್ತಾರೆ ಅಂತ. ಒಂಬತ್ತು ಎಲೆ ಇಟ್ಟು ಅದರಲ್ಲಿ ಎಲ್ಲ ಥರ ಪೂಜೆ ಐಟಮ್ಸ್ ಇಟ್ಟು, ಕರ್ಜಿಕಾಯಿ, ಚಕ್ಲಿ, ಆಮೇಲೆ ಉತ್ತಿತ್ತ ಹಣ್ಣು, ಈ ಥರ ಎಲ್ಲ ಐಟಮ್ಸ್ನ ಇಡ್ತಾರೆ. ಹಾಗೆ ಅವ್ರ ಕಡೆ ಬ್ಯಾಗ್ ತೊಗೊಂಡು ಪೂಜೆ ಮಾಡಬೇಕಂತ, ಹಾಗಾಗಿ ಈ ಥರ ಬ್ಯಾಗ್ನೂ ಸಹ ತೊಗೊಬಂದು ಪೂಜೆ ಮಾಡಿದರು. ಹಾಗೆ ನಲ್ಲಿಗೆ ಹಾಲು ಹಾಕ್ಸಿದ್ರು. ಹಾಗೆ ನಮ್ಮ ಸಿಸ್ಟರ್ ಕೈಲಿ ಪೂಜೆನ ಮಾಡಿಸಿದ್ರು. ಅವರೆಲ್ಲ ಹೇಳ್ಕೊಡ್ತಾಯಿದ್ರು ದೊಡ್ಡವರು. ಹಾಗೆಯೇ ಅವಳು ಪೂಜೆ ಮಾಡ್ತಾಯಿದ್ಲು. ಕಾಯಿ ಹೊಡೆಯುವಾಗ ಎಲ್ಲರೂ ತೊಟ್ಲುಗಾಯಿ ಬೀಳುತ್ತೆ ಅಂತ ಹೇಳ್ತಿದ್ರು. ಯಾಕೆಂದರೆ ತೊಟ್ಲುಗಾಯಿ ಬಿದ್ದರೆ ತೊಟ್ಲು ಕಟ್ತಾರೆ ಅಂತ ಹೇಳ್ತಾರೆ, ಹಾಗಾಗಿ ರೇಗಿಸ್ತಾ ಇದ್ದರು. ಅವಳು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಗಡಿಬಿಡಿ ಅನಿಸ್ತಿತ್ತು ಅವಳಿಗೆ, ಆದರೂ ಈ ಥರ ಮಾಡಿದ್ದಾಳೆ. ಬಟ್ ಬ್ಯಾಗ್ ಇಟ್ಟು ಪೂಜೆ ಮಾಡೋದು ನನಗೆ ಗೊತ್ತಿಲ್ಲ, ನಿಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರಾ ಅಂತ ಕಾಮೆಂಟ್ ಹಾಕಿ ನೋಡೋಣ. ಹಾಗೆ ಅವಳ ಕೈಲಿ ಪೂಜೆ ಎಲ್ಲ ಮಾಡಿಸಿದ್ಮೇಲೆ ನಾನು ಹಂಗೆ ನಮ್ಮ ಸಿಸ್ಟರ್ ಹಸ್ಬೆಂಡಿಗೆ ಕಂಕಣ ಕಟ್ಟೋದಕ್ಕೆ ಅಂತ ಹೋದೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಇಟ್ಟಿರೋವಂಥ ಬಾಗಿನನ ಅವಳಿಗೆ ಕೊಡ್ತಾಯಿದ್ರು. ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತ, ಸಾವಿತ್ರಿ ಸಾವಿತ್ರಿ ಬಾಗಿನ ತಗೋ ಅಂತ ಹೇಳ್ತಾ ಕೊಡ್ತಾಯಿದ್ರು ಮುತ್ತೈದೆಯರೆಲ್ಲ ಸೇರಿಕೊಂಡು. ಹಾಗೆ ಎಲ್ರಿಗೂ ಮಡ್ಲಕ್ಕಿ ಕೊಟ್ಟರು. ಅಲ್ಲಿ ಇಟ್ಟಿದ್ರಲ್ಲ ಎಲೆಯಲ್ಲಿ, ಒಂಬತ್ತು ಎಲೆಯಲ್ಲಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ಅವರಿಗೆ ಮುತ್ತೈದೆಯರಿಗೆ ಕೊಡ್ತಾಯಿದ್ರು. ಅದಾದಮೇಲೆ ಗಂಗೆನ ಒಳ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ. ನಮ್ಮ ಸಿಸ್ಟರ್ ಹಸ್ಬೆಂಡ್ ಕೈಲೇ ಪೂಜೆ ಮಾಡಿಸಿ ಅದನ್ನು ಒಳಗಡೆ ತೊಗೊಬೇಕು. ಹಾಗೆಯೇ ಅವ್ರ ಕೈಲೇ ಪೂಜೆ ಮಾಡಿಸ್ತಾಯಿದ್ರು. ಹಾಗೆ ಅವನಿಗೂ ಮಡ್ಲಕ್ಕಿ ಕೊಟ್ಟರು. ಅವನು ಟವಲಲ್ಲಿ ನೀಟಾಗಿ ಕಟ್ಕೊತಾನೆ ಇಲ್ಲ ಅಂತ ಕೇಳ್ತಿದ್ರು, ಬಟ್ ನೀಟಾಗಿ ಕಟ್ಕೊಂಡ್ರು ಅವರು. ಬೀಡ್ಸ್ಕೋಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನೀಟಾಗಿ ಕಟ್ಕೊಳ್ಳೋದಕ್ಕೆ ಹೇಳಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಗಂಗೆನ ಒಳಗೆ ಕಳಿಸ್ಕೊಟ್ರು.
ಪೂಜೆ ಎಲ್ಲ ಆದಮೇಲೆ ಇದೆಯಲ್ಲ ನಮ್ಮದು ಬ್ಯಾಟಿಂಗ್ ಶುರು ಆಯಿತು. ಒಬ್ಬಟ್ಟು, ಎರಡು ಥರದ ಪಲ್ಯ. ನನಗೆ ಕರ್ಗೆಡುಬು ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಒಬ್ಬಟ್ಟನ್ನೇ ಹಾಕ್ಸ್ಕೊಂಡಿದ್ದೆ. ನನಗೆ ಒಬ್ಬಟ್ಟಂದರೆ ಪಂಚಪ್ರಾಣ. ಹಾಗೆ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಸಾಂಬಾರು ಬುತ್ತಿ ಮಾಡಿದರು ನಮ್ಮ ಆಂಟಿ. ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು ಭೂಮಿ ಹುಣ್ಣಿಮೆ ಹಬ್ಬದ ದಿನ. ತುಂಬ ದಿನ ಆದಮೇಲೆ ನಾನು ಸಾಂಬಾರು ಬುತ್ತಿನ ತಿಂತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಆಗ್ತಿತ್ತು ಮೊದಲೆಲ್ಲ. ಹಾಗಾಗಿ ನಾನು ರೈಸ್ ಸಾಂಬಾರು ಊಟನೇ ಮಾಡಿಲ್ಲ, ಸಾಂಬಾರು ಬುತ್ತಿ ತಿಂದಿನೇ ಎದ್ದಿದ್ದೀನಿ. ಯಾಕೆ ಅಂದರೆ ಅಷ್ಟೊಂದು ಇಷ್ಟ ಆಗಿತ್ತು. ಹಾಗಾಗಿ ನಿಮ್ಮ ಕಡೆ ಎಲ್ಲ ಮಾಡ್ತಾರಾ ಈ ಥರ ಸಾಂಬಾರು ಬುತ್ತಿನ? ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ತುಂಬಾ ಟೈಮ್ ಆಗಿತ್ತು. ನಾವು ಐದುವರೆಗೆ ಬಿಟ್ಟಿದ್ವಿ, ಅಷ್ಟು ಮನೆಗೆ ಬರೋದಕ್ಕೆ ಒಂಬತ್ತುವರೆ ಆಗಿತ್ತು ದಾವಣಗೆರೆಯಿಂದ. ಹಾಗೆ ಎಲ್ಲ ಏರಿಯಾದಲ್ಲೂ ಗಣೇಶ ಹಬ್ಬ ಅಂತ ಡೆಕೋರೇಷನ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಅದೆಲ್ಲ ಆದಮೇಲೆ ನಾನು ನಮ್ಮೂರಿಗೆ ಬಂದೆ. ಆಮೇಲೆ ನಾನು ನಮ್ಮಮ್ಮ ಎಲ್ಲ ಸೇರಿಕೊಂಡು ನಮ್ಮೂರಲ್ಲೇ ಗಣೇಶನ ದರ್ಶನಕ್ಕೆ ಹೋದ್ವಿ. ಇದಿಷ್ಟು ಆಗಿತ್ತು ಗಣೇಶ ಹಬ್ಬದ ವಿಡಿಯೋ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.